ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ SHARADA VIDYAPEETH YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಭೂಗೋಳಶಾಸ್ತ್ರ ಉಪನ್ಯಾಸಕ ಪ್ರಭಾಕರ ಬನ್ಸೋಡೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಮ್ಮ ಜೀವನದಲ್ಲಿ ಅರಿಯದೆ ಮಾಡಿದ ಒಂದು ತಪ್ಪು, ಜೀವನದಲ್ಲಿ ಅರಿಯದೆ ಮಾಡಿದ ಒಂದು ತಪ್ಪು ನಮ್ಮ ಬದುಕಿನ ಪಯಣವನ್ನೇ ಮುಗಿಸಿಬಿಡುತ್ತದೆ. ಹೀಗಾಗಿ ಜೀವನದಲ್ಲಿ ನೀವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೆ ತುಂಬ ಎಚ್ಚರಿಕೆಯಿಂದ ಮಾಡಿ. ಪ್ರತಿಯೊಂದು ಹೆಜ್ಜೆಯೂ ಕೂಡ ನಾವು ಬಹಳಷ್ಟು ಎಚ್ಚರಿಕೆಯಿಂದ ಇಡಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಒಂದು ತರಗತಿಯನ್ನು ಪ್ರಾರಂಭಿಸ್ತೇನೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ನಾನು ಕೃಷ್ಣಾ ನದಿ ಬಗ್ಗೆ ತಮಗೆ ಪಾಠವನ್ನು ಮಾಡಿದ್ದೆ. ಕೃಷ್ಣಾ ನದಿ ಮತ್ತು ಅದರ ಉಪನದಿಯಾದ ತುಂಗಭದ್ರಾ ನದಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಇವತ್ತು ಅದೇ ಕೃಷ್ಣಾ ನದಿಯ ಮುಂದುವರಿದ ಭಾಗ, ಅಂದ್ರೆ ಕೃಷ್ಣಾ ನದಿಯ ಒಂದು ಉಪನದಿ ಮಾತ್ರ ನಿಮಗೆ ಹೇಳಿದ್ದೆ, ಅದು ತುಂಗಭದ್ರಾ ನದಿ. ಇವತ್ತು ಅದೇ ಕೃಷ್ಣಾ ನದಿಯ ಮುಂದುವರೆದ ಭಾಗ ಉಪನದಿಗಳಾಗಿರ್ತಕ್ಕಂಥ ಮಲಪ್ರಭಾ ನದಿ, ಘಟಪ್ರಭಾ ನದಿ, ಭೀಮಾ ನದಿ, ಡೋಣಿ ನದಿ ಬಗ್ಗೆ ತಮಗೆ ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಇವತ್ತು ಕೃಷ್ಣಾ ನದಿಯ ಪ್ರಮುಖ ಉಪನದಿಗಳಾದ ತುಂಗಭದ್ರಾ ಮುಗಿದೋಗಿದೆ. ಇವತ್ತು ಮಲಪ್ರಭಾ ನದಿ ಬಗ್ಗೆ ನೋಡೋಣ ಅಂತ. ಕೃಷ್ಣಾ ನದಿ ಉಪನದಿಗಳು. ಹಿಂದಿನ ಅವಧಿಯಲ್ಲಿ ಕೃಷ್ಣಾ ನದಿ ಉಪನದಿಗಳಾಗಿರ್ತಕ್ಕಂಥ ನಾ ತುಂಗಭದ್ರಾ ನದಿ ಬಗ್ಗೆ ಹೇಳಿದೆ. ಇವತ್ತು ಕೃಷ್ಣಾ ನದಿಯ ಎರಡನೇ ಉಪನದಿಯಾಗಿರ್ತಕ್ಕಂಥ ಮಲಪ್ರಭಾ ನದಿ ನೋಡಿ. ಮಲಪ್ರಭಾ ನದಿ ನೋಡಿ. ಹಿಂದಿನ ಅವಧಿಯಲ್ಲಿ ನಿಮಗೆ ಹೇಳಿದ್ದೆ ನಾನು ತುಂಗಭದ್ರಾ ಅಂತಕ್ಕಂಥ ನದಿ ಬಗ್ಗೆ ಹೇಳಿದೆ. ತುಂಗಭದ್ರಾ ನದಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹುಟ್ಟಿಕೊಂಡು ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ವಿಜಯನಗರ, ಬಳ್ಳಾರಿ ಮುಖಾಂತರ ಹರಿದು ಆಂಧ್ರ ಪ್ರದೇಶದಲ್ಲಿ ಹೋಗಿ ಕೊನೆಗೊಳ್ಳುತ್ತದೆ ಅಂತ ನಾವು ನಿನ್ನೆ ಹೋದ ಒಂದು ಅವಧಿಯಲ್ಲಿ ನಾವು ಈ ತುಂಗಭದ್ರಾ ನದಿ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಇವತ್ತು ಮಲಪ್ರಭಾ ಅಂತಕ್ಕಂಥ ನದಿ ನೋಡಿ.
ಈ ಮಲಪ್ರಭಾ ಅಂತಕ್ಕಂಥ ನದಿ ಕೃಷ್ಣಾ ನದಿ ಉಪನದಿಗಳಲ್ಲಿ ಇದನ್ನು ಕೂಡ ಒಂದು ಪ್ರಮುಖವಾಗಿರತಕ್ಕಂಥ ನದಿ ಅಂತ ಹೇಳ್ತೇವೆ. ಹಾಗಾದ್ರೆ ಈ ಮಲಪ್ರಭಾ ನದಿ ಎಲ್ಲಿ ಉಗಮ ಆಗುತ್ತೆ ಅಂತ ನೀವು ಕೇಳಿದ್ರೆ, ಈ ಮಲಪ್ರಭಾ ಅಂತಕ್ಕಂಥ ನದಿ ನೋಡಿ ಬೆಳಗಾವಿ ಜಿಲ್ಲೆ, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಖಾನಾಪುರ ತಾಲೂಕಿನ ಕನಕುಂಬಿ ಎಂಬಲ್ಲಿ ಹುಟ್ಟುತ್ತದೆ. ಕನಕುಂಬಿ ಅಂತಕ್ಕಂಥ ಪ್ರದೇಶ ನೋಡಿ. ಅಂದ್ರೆ ಮಲಪ್ರಭಾ ಅಂತಕ್ಕಂಥ ನದಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಣಕುಂಬಿ ಅಥವಾ ಕನಕುಂಬಿ ಎಂಬಲ್ಲಿ ಹುಟ್ಟಿಕೊಂಡು ಇಲ್ಲಿಂದ ನೋಡಿ ಮುಂದೆ ಇದು ಬಾಗಲಕೋಟೆ ಜಿಲ್ಲೆಯನ್ನು ಪ್ರವೇಶ ಮಾಡ್ತದೆ. ಬಾಗಲಕೋಟೆ ಜಿಲ್ಲೆಯನ್ನು ಪ್ರವೇಶ ಮಾಡಿ ಬಾಗಲಕೋಟೆ ಜಿಲ್ಲೆಯ ಪ್ರಮುಖ ಪಟ್ಟಣಗಳಾದ ಒಂದು ಐಹೊಳೆ, ಇನ್ನೊಂದು ಬದಾಮಿ, ಬದಾಮಿ ಅಂತ ಹೇಳ್ತೀವಿ, ಇನ್ನೊಂದು ಪಟ್ಟದಕಲ್ಲು, ಪಟ್ಟದ ಕಲ್ಲು. ಅಂದ್ರೆ ಮಲಪ್ರಭಾ ಅಂತಕ್ಕಂಥ ನದಿ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಣಕುಂಬಿ ಎಂಬಲ್ಲಿ ಹುಟ್ಟಿಕೊಂಡು ಬಾಗಲಕೋಟೆ ಜಿಲ್ಲೆಯನ್ನು ಪ್ರವೇಶ ಮಾಡಿ ಬಾಗಲಕೋಟೆ ಜಿಲ್ಲೆಯ ಐಹೊಳೆ, ಬದಾಮಿ, ಪಟ್ಟದಕಲ್ಲು ಪ್ರಮುಖವಾಗಿರತಕ್ಕಂಥ ಐತಿಹಾಸಿಕ ಸ್ಥಳಗಳ ಮುಖಾಂತರ ಹರಿದು ಅದೇ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮ ಬಳಿ, ಯಾವ ಸಂಗಮ ಅಂದ್ರೆ ಕೂಡಲ ಸಂಗಮ, ಕೂಡಲ ಸಂಗಮ ಅಂತಕ್ಕಂಥ ಪ್ರದೇಶದಲ್ಲಿ ಬಂದು ಇದು ಯಾವ ನದಿಯನ್ನು ಕೂಡುತ್ತಂದ್ರೆ ನೋಡಿ ಇಲ್ಲಿ ಮೇಲ್ಗಡೆ ಕೃಷ್ಣಾ ನದಿ ಹೋಗ್ತಿರ್ತದೆ ನೋಡಿ, ಬಂದಿದು ಕೃಷ್ಣಾ ನದಿಯನ್ನು ಸಂಗಮ ಆಗುತ್ತದೆ ಅಂತ ಹೇಳ್ತೇವೆ. ನೋಡಿ ಕೃಷ್ಣಾ ನದಿ ಹೋಗಿ ನಿನ್ನೆ ಹೇಳಿ ನಿಮ್ ಬಂಗಾಳ ಕೊಲ್ಲಿಯನ್ನು ಕೂಡುತ್ತದೆ ಅಂತ ಹೇಳಿ. ಈ ನದಿ ನೋಡ್ರಿ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಣಕುಂಬಿ ಎಂಬಲ್ಲಿ ಹುಟ್ಟಿಕೊಂಡು ಬಾಗಲಕೋಟೆ ಜಿಲ್ಲೆಯನ್ನು ಪ್ರವೇಶ ಮಾಡಿ ಬಾಗಲಕೋಟೆ ಜಿಲ್ಲೆ ಐಹೊಳೆ, ಬದಾಮಿ, ಪಟ್ಟದಕಲ್ಲುಗಳ ಮುಖಾಂತರ ಹರಿದು ಅದೇ ಮುಂದೆ ಅದೇ ಬಾಗಲಕೋಟೆ ಜಿಲ್ಲೆಯ ಯಾವ ಸಂಗಮ ಅಂತ ಕೇಳಿದ್ರೆ ಕೂಡಲ ಸಂಗಮ ಅಂತಕ್ಕಂಥ ಪ್ರದೇಶದಲ್ಲಿ ಹೋಗಿ ಯಾವ ನದಿಯನ್ನು ಕೂಡುತ್ತದೆ ಅಂತ ಕೇಳಿದ್ರೆ ಇದು ಕೃಷ್ಣಾ ನದಿ ಅಂತಕ್ಕಂಥದ್ದು. ಕೃಷ್ಣಾ ನದಿಗೆ ಹೋಗಿ ಇದು ಕೂಡ್ಕೊಂಡ್ ಬಿಡ್ತದೆ ಅಂತ ಹೇಳ್ತೇನೆ ನೋಡಿ. ಇದು ಉಗಮ ಅಂತಕ್ಕಂಥದ್ದು ತಮಗೆ ಮಾಹಿತಿ ಗೊತ್ತಿರಬೇಕು. ಹಾಗಾದ್ರೆ ಈ ಕೃಷ್ಣಾ ನದಿ, ಇದು ಮಲಪ್ರಭಾ ನದಿಯ ವಿಶೇಷತೆ ಏನು ಅಂತ ನೀವು ಕೇಳಿದ್ರೆ ನೋಡಿ, ಈ ಮಲಪ್ರಭಾ ಅಂತಕ್ಕಂಥ ನದಿ ಈ ಬೆಳಗಾವಿ ಜಿಲ್ಲೆಯಲ್ಲಿ ಹರಿಯುತ್ತಿರುವಾಗ ಬೆಳಗಾವಿ ಜಿಲ್ಲೆ ಹರಿಯುತ್ತಿರುವಾಗ ಬೆಳಗಾವಿ ಜಿಲ್ಲೆಯ ಸೌದತ್ತಿ ತಾಲೂಕಿನಲ್ಲಿ, ಸೌದತ್ತಿ ಅಂತಕ್ಕಂಥ ತಾಲೂಕು ನೋಡಿ. ಅಂದ್ರೆ ಮಲಪ್ರಭಾ ನದಿ ಬೆಳಗಾವಿ ಜಿಲ್ಲೆ ಹರಿಯುತ್ತಿರುವಾಗ ಬೆಳಗಾವಿ ಜಿಲ್ಲೆಯ ಸೌದತ್ತಿ ತಾಲೂಕಿನಲ್ಲಿ ನವಿಲು ತೀರ್ಥ ಅಂತಕ್ಕಂಥ ಅಣೆಕಟ್ಟನ್ನು ಕಟ್ಟಿದ್ದಾರೆ. ನವಿಲು ತೀರ್ಥ ನವಿಲು ತೀರ್ಥ ಅಂತಕ್ಕಂಥ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ನವಿಲು ತೀರ್ಥ ಅಣೆಕಟ್ಟು ಅಂತಲೂ ಕರೀತಾರೆ, ಇಲ್ಲ ಮಲಪ್ರಭಾ ಅಣೆಕಟ್ಟು ಅಂತ ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರು ರೇಣುಕಾ ಅಣೆಕಟ್ಟು ಅಂತಲೂ ಕರೀತಾರೆ. ರೇಣುಕಾ ಜಲಾಶಯ ಅಂತ ಕರಿತೇವೆ ಅಥವಾ ರೇಣುಕಾ ಯಲ್ಲಮ್ಮ ಜಲಾಶಯ ಅಂತ ಕರೀತಾರೆ. ಅದಕ್ಕಾಗಿ ಇಂಪಾರ್ಟೆಂಟ್ ನೋಡಿದು, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ನವಿಲು ತೀರ್ಥ ಅಂತಕ್ಕಂಥ ಇದಕ್ಕೆ ನವಿಲು ತೀರ್ಥ ಅಣೆಕಟ್ಟು ನಿರ್ಮಾಣ ಮಾಡ್ಯಾರ. ಅದಕ್ಕೆ ರೇಣುಕಾ ಜಲಾಶಯ ಎಂದು ಕರೆಯುತ್ತಾರೆ ಅಥವಾ ಮಲಪ್ರಭಾ ಅಣೆಕಟ್ಟು ಅಂತ ಕೂಡ ಅದಕ್ಕೆ ಕರೆಯುತ್ತಾರೆ. ಇದು ನಿಮಗೆ ಗೊತ್ತಿರಬೇಕು. ಎಕ್ಸಾಮ್ ಅಲ್ಲಿ ತುಂಬಾ ಸಲ ಕೇಳಿದ್ದಾರೆ, ನವಿಲು ತೀರ್ಥ ಜಲಾಶಯ ಇರುವುದು ಯಾವ ಡಿಸ್ಟಿಕ್ ಒಳಗ ಅಂತ ಕೇಳ್ಯಾರ, ಯಾವ ನದಿಗೆ ಅಂತಲೂ ಕೇಳಿದ್ದಾರೆ. ಅದಕ್ಕೆ ನವಿಲು ತೀರ್ಥ ಅಂತಕ್ಕಂಥ ಅಣೆಕಟ್ಟು ಮಲಪ್ರಭಾ ನದಿಗದ ಅಂತ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ಅದು ಬಿಟ್ರೆ ಈ ಮಲಪ್ರಭಾ ನದಿ ಮತ್ತೆ ವಿಶೇಷತೆ ಏನಂದ್ರೆ ಈ ಮಲಪ್ರಭಾ ನದಿ ದಡದಲ್ಲಿ ಈ ಮೂರು ಪಟ್ಟಣ ಗೊತ್ತಿರ್ಬೇಕು ನಿಮಗೆ. ಐಹೊಳೆ, ಬದಾಮಿ, ಪಟ್ಟದಕಲ್ಲು, ಈ ಮೂರು ಪಟ್ಟಣಗಳು ಯಾವ ಜಿಲ್ಲೆ ಒಳಗದವ ಅಂತ ಕೇಳಿದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತವೆ ಅಂತ ಹೇಳ್ತೀವಿ. ಈ ಮಲಪ್ರಭಾ ಅಂತಕ್ಕಂಥ ನದಿಗೆ ಸಣ್ಣ ಸಣ್ಣ ಹಳ್ಳಗಳದವ್ರಿ. ಹೇಳ್ತಾನೋ ಬೆಣ್ಣೆ ಹಳ್ಳ, ಬೆಣ್ಣೆ ಹಳ್ಳ, ಇದಕ್ಕೆ ಬೆಣ್ಣೆ ಹಳ್ಳ ಅಂತ ಕರೀತಾರ. ಬೆಣ್ಣೆ ಹಳ್ಳ, ತುಪರಿ ಹಳ್ಳ, ತುಪ್ರಿ ಹಳ್ಳ, ಇನ್ನೊಂದು ಹಿರೇಹಳ್ಳ. ನೋಡ್ರಿ, ಅಂದ್ರೆ ಮಲಪ್ರಭಾ ಅಂತಕ್ಕಂಥ ನದಿಗೆ ಮೂರು ಸಣ್ಣ ಸಣ್ಣ ಉಪನದಿಗಳದಾವ. ಒಂದು ಬೆಣ್ಣೆ ಹಳ್ಳ, ತುಪ್ರಿ ಹಳ್ಳ, ಹಿರೇಹಳ್ಳ. ನಾಳೆ ಕೇಳ್ತಾರೆ, ಈ ಮಲಪ್ರಭಾ ನದಿಗೆ ಕೆಳಗಿನ ಈ ಕೆಳಗಿನ ಯಾವ ನದಿ ಮಲಪ್ರಭಾ ನದಿ ಉಪನದಿ ಅಲ್ಲ ಅಂತನೂ ಕೇಳಿ ಇವು ಮೂರು ಆಪ್ಷನ್ಸ್ ಅಲ್ಲಿ ಕೊಟ್ಟು ಮತ್ತೆ ಬೇರೆ ಯಾವ್ದಾದ್ರು ಕೊಡ್ಬೋದ್ರಿ. ಅದಕ್ಕಾಗಿ ನೆನಪಿರ್ಬೇಕಾದ್ರು ನಿಮ್ಗೆ ಮಲಪ್ರಭಾ ನದಿ ಪ್ರಮುಖ ಹಳ್ಳಗಳು ಬೆಣ್ಣೆ ಹಳ್ಳ, ತುಪ್ರಿ ಹಳ್ಳ, ಹಿರೇಹಳ್ಳ ಅಂತಕ್ಕಂಥ ಒಂದು ಏನಪ್ಪಾ ಅಂದ್ರೆ ಪ್ರಮುಖವಾದ ಉಪನದಿಗಳಂತ ಹೇಳ್ತೇವೆ. ಇವುಗಳಿಗೆ ಸಣ್ಣ ಸಣ್ಣ ನಾವು ಹಳ್ಳಗಳು ಅಂತಲೂ ಕೂಡ ಕರಿತೇವೆ. ಈ ಮಲಪ್ರಭಾ ನದಿ ಬಗ್ಗೆ ನಿಮಗೆ ಪ್ರಮುಖವಾದಂತ ಉಪನದಿಗಳು ಗೊತ್ತಿರಬೇಕು. ಅಷ್ಟೇ ನೋಡಿ, ಈ ಮಲಪ್ರಭಾ ಅಂತಕ್ಕಂಥ ನದಿಗೆ ನಮ್ಮ ಕರ್ನಾಟಕ ಸರ್ಕಾರದವರು ಒಂದು ಯೋಜನೆ ಹಾಕೊಂಡಿದ್ದಾರೆ. ನಾವ್ ಹೇಳ್ತೀವಿ ಮಾದಾಯಿ ನದಿ ಅಂತ ಹೇಳಿ. ಈ ಮಾದಾಯಿ ಅಂತಕ್ಕಂಥ ನದಿಗೆ ಎರಡು ಸಣ್ಣ ಉಪನದಿಗಳದಾವ, ಒಂದು ಕಳಸಾ ನದಿ ಮತ್ತು ಇನ್ನೊಂದು ಬಂಡೂರಿ ಅಂತಕ್ಕಂಥ ನದಿ. ಆ ಕಳಸಾ ಮತ್ತು ಬಂಡೂರಿ ಅಂತಕ್ಕಂಥ ನದಿಗಳು ಈ ಬೆಳಗಾವಿ ಅಂತಕ್ಕಂಥ ಜಿಲ್ಲೆಯಲ್ಲಿ ಹರಿಯುತ್ತಿರುವಾಗ ಈ ಕಳಸಾ ಮತ್ತು ಬಂಡೂರಿ ನದಿಗಳಿಗೆ ಅಣೆಕಟ್ಟನ್ನು ನಿರ್ಮಾಣ ಮಾಡಿ, ಅಂದ್ರೆ ಕಳಸಾ ಮತ್ತು ಬಂಡೂರಿ ಅಂತಕ್ಕಂಥ ನದಿಗಳ ಅಣೆಕಟ್ಟನ್ನು ನಿರ್ಮಾಣ ಮಾಡಿ ಇಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ನೀರನ್ನು ಮಲಪ್ರಭಾ ನದಿಗೆ ಬಿಟ್ಟು ಆ ನೀರನ್ನು ಹುಬ್ಬಳ್ಳಿ, ಧಾರವಾಡ, ಗದಗ, ಬೆಳಗಾವಿ, ಬಾಗಲಕೋಟೆ ಜಿಲ್ಲೆಗಳಿಗೆ ಪೂರೈಕೆ ಮಾಡಬೇಕು ಅಂತಕ್ಕಂಥದ್ದು ಇದೊಂದು ಕರ್ನಾಟಕ ಸರ್ಕಾರದ ಯೋಜನೆ ಆಗೈತಿ. ಅದೇ ನಾವು ಕಳಸಾ ಬಂಡೂರು ಯೋಜನೆ ಅಂತ ಹೇಳ್ತೀವಿ. ಅಂದ್ರೆ ಇಲ್ಲಿ ಮಾದಯಿ ಅಂತಕ್ಕಂಥ ನದಿ ಹರಿಯುತ್ತದೆ. ಈ ಮಾದಯಿ ನದಿಗೆ ಕಳಸಾ ಮತ್ತು ಬಂಡೂರಿ ಅಂತಕ್ಕಂಥ ಉಪನದಿಗಳದಾವ. ಆ ಕಳಸಾ ಮತ್ತು ಬಂಡೂರು ನದಿಗಳಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ಕಟ್ಟಿ ಅಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ನೀರನ್ನು ಮಲಪ್ರಭಾ ನದಿಗೆ ಬಿಟ್ಟು ಆ ನೀರನ್ನು ಧಾರವಾಡ, ಗದಗ, ಬಾಗಲಕೋಟೆ, ಬೆಳಗಾವಿ ಜಿಲ್ಲೆಗಳಿಗೆ ಪೂರೈಕೆ ಮಾಡಬೇಕು ಅಂತಕ್ಕಂಥ ಒಂದು ಪ್ಲಾನ್ ಅನ್ನು ಎಸ್ ಎಂ ಕೃಷ್ಣನವರು ಮುಖ್ಯಮಂತ್ರಿ ಇದ್ದಾಗಲೇ ಮಾಡಿದ್ರು. ಆ ನಂತರ ಎರಡ್ ಸಾವಿರ ಆರು ಮತ್ತು ಏಳನೇ ಸಾಲಿನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಮುಖ್ಯಮಂತ್ರಿ ಇದ್ದಾಗ ಯೋಜನೆ ಬಗ್ಗೆ ಅವರು ಪ್ಲಾನ್ ಅನ್ನು ಹಾಕಿದ್ರು. ಆದ್ರೆ ಇದಕ್ಕೆ ಗೋವಾದವರು ವಿರೋಧವನ್ನು ಮಾಡಿದ್ದಾರೆ. ಅದಕ್ಕೆ ಯೋಜನೆ ಇನ್ನೂ ಪೆಂಡಿಂಗ್ ಅಲ್ಲಿ ಅದ ಅಂತ ಹೇಳ್ತೀವಿ, ಇನ್ನೂ ಸಕ್ಸಸ್ ಆಗಿಲ್ಲ ಅಂತ ಹೇಳ್ತೀವಿ. ಅದಕ್ಕಾಗಿ ನೆನಪಿರ್ಬೇಕು, ಮಲಪ್ರಭಾ ಅಂತಕ್ಕಂಥ ನದಿಗೆ ಕಳಸ ಮತ್ತು ಬಂಡೂರಿ ಅಂತಕ್ಕಂಥ ನೀರನ್ನು ತಂದು ಕೂಡಿಸ್ಬೇಕು ಅಂತಕ್ಕಂಥದ್ದು ಇದು ಕರ್ನಾಟಕ ಸರ್ಕಾರದ ಒಂದು ಪ್ಲಾನ್ ಆಗಿತ್ತು. ಅಂದ್ರೆ ಮಾದೈ ಅಂತಕ್ಕಂಥ ನದಿನೇ ಬೇರೆ ಅದು, ಆ ನದಿ ಉಪನದಿಗಳ ನೀರನ್ನು ತಂದು ಇದಕ್ಕೆ ಬಿಡಬೇಕು. ಈ ನೀರನ್ನು ಈ ಕಡೆ ಪಕ್ಕದಲ್ಲಿ ಬೆಳಗಾವಿ, ಧಾರವಾಡ, ಗದಗ ಎಲ್ಲ ಅದಾವಲ್ಲ, ಇವುಗಳಿಗೆ ಕುಡಿ ನೀರನ್ನು ಪೂರೈಕೆ ಮಾಡಬೇಕು ಅಂತಕ್ಕಂಥದ್ದು ಕರ್ನಾಟಕ ಸರ್ಕಾರ ಪ್ಲಾನ್ ಆಗಿತ್ತು. ಬಟ್ ಈ ಯೋಜನೆ ಸಕ್ಸಸ್ ಆಗಿಲ್ಲ ಅಂತ ನಿಮಗೆ ಗೊತ್ತಿರಬೇಕು. ಸರಿ, ಇಷ್ಟು ನಿಮಗೆ ಯಾವ ನದಿ ಬಗ್ಗೆ ಗೊತ್ತಿರಬೇಕು ಅಂತ ಕೇಳಿದ್ರೆ ಕೃಷ್ಣಾ ನದಿಯ ಪ್ರಮುಖ ಉಪನದಿಯಾದ ಮಲಪ್ರಭಾ ನದಿ ಬಗ್ಗೆ ನೋಡಿ ನಿಮಗೆ ಮಾಹಿತಿ ಗೊತ್ತಿರಬೇಕು. ಇಷ್ಟು ಮಲಪ್ರಭಾ ನದಿ ಬಗ್ಗೆ ಗೊತ್ತಿದ್ರೆ ನಾಳೆ ಯಾವ್ದಾದ್ರು ಎಕ್ಸಾಮ್ ಅಲ್ಲಿ ಕ್ವಶನ್ ಅನ್ನು ಕೇಳಬೇಕು ಕೇಳಿದ್ರೆ ಇವುಗಳ ಒಳಗಡೆ ನಿಮ್ಗೆ ಕ್ವಶನ್ ಅನ್ನು ಕೇಳ್ತಾರೆ. ಇಷ್ಟು ಮಲಪ್ರಭಾ ಗೊತ್ತಿರಬೇಕು. ನೆಕ್ಸ್ಟ್ ಬರ್ತಕ್ಕಂಥ ಮತ್ತೊಂದು ಪ್ರಮುಖವಾದ ನದಿ ಇದ್ರೆ ಇನ್ನು ಘಟಪ್ರಭಾ ಅಂತಕ್ಕಂಥ ನದಿ ಬರ್ತೈತೆ ನೋಡಿ. ಘಟಪ್ರಭಾ ನದಿ. ಘಟಪ್ರಭಾ ನದಿ ಇದನ್ನು ಕೂಡ ಕೃಷ್ಣಾ ನದಿ ಉಪನದಿ ಅಂತಾನೆ ಹೇಳ್ತೇವೆ. ಘಟಪ್ರಭಾ ನದಿ ನೋಡಿ, ಘಟಪ್ರಭಾ ಅಂತಕ್ಕಂಥ ನದಿ ಎಲ್ಲಿ ಉಗಮ ಆಗುತ್ತೆ ನೋಡ್ರಿ. ಇದು ಘಟಪ್ರಭಾ ಅಂತಕ್ಕಂಥ ನದಿ ಕೂಡ ಕೃಷ್ಣಾ ನದಿ ಉಪನದಿ ಅಂತಾನೆ ಹೇಳ್ತೇವೆ. ಈ ಘಟಪ್ರಭಾ ಅಂತಕ್ಕಂಥ ನದಿ ಎಲ್ಲಿ ಉಗಮ ಆಗುತ್ತೆ ಅಂತ ಕೇಳಿದ್ರೆ ನೋಡಿ, ಈ ಘಟಪ್ರಭಾ ಅಂತಕ್ಕಂಥ ನದಿ ಈ ಕರ್ನಾಟಕದ ಮೇಲಿರ್ತಕ್ಕಂಥ ರಾಜ್ಯನೇ ಇಲ್ಲಿ ಮಹಾರಾಷ್ಟ್ರ ಅಂತಕ್ಕಂಥ ರಾಜ್ಯ ಬರ್ತೈತೆ ನೋಡಿ. ಕರ್ನಾಟಕದ ಮೇಲ್ಭಾಗದಲ್ಲಿ ಮಹಾರಾಷ್ಟ್ರ ಅಂತಕ್ಕಂಥ ರಾಜ್ಯ ಬರ್ತದೆ. ಈ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಅಂಬೋಳಿ ಅಂತಕ್ಕಂಥ ಪ್ರದೇಶ ಬರ್ತದೆ. ಅಂಬೋಳಿ ಅಂದ್ರೆ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ, ಮಹಾರಾಷ್ಟ್ರದಲ್ಲಿ ಪಶ್ಚಿಮ ಘಟ್ಟಕ್ಕೆ ಸಹ್ಯಾದ್ರಿ ಬೆಟ್ಟ ಅಂತ ಕರೀತಾರೆ. ಆ ಸಹ್ಯಾದ್ರಿ ಬೆಟ್ಟದ ಅಂಬೋಳ್ಳಿ ಅಂತಕ್ಕಂಥ ಘಾಟ್ ಬರ್ತದ. ಆ ಘಾಟ್ ಸಮೀಪದಲ್ಲಿ ಘಟಪ್ರಭಾ ಅಂತಕ್ಕಂಥ ನದಿ ಹುಟ್ಟುತ್ತದೆ. ಹುಟ್ಟಿಕೊಂಡು ಈ ನದಿ ಬೆಳಗಾವಿ ಜಿಲ್ಲೆ ಮುಖಾಂತರ ಕರ್ನಾಟಕವನ್ನು ಪ್ರವೇಶ ಮಾಡ್ತದೆ. ಬೆಳಗಾವಿ ಜಿಲ್ಲೆ ಮುಖಾಂತರ ಕರ್ನಾಟಕವನ್ನು ಪ್ರವೇಶ ಮಾಡಿ ಮುಂದೆ ಬಾಗಲಕೋಟೆ ಜಿಲ್ಲೆಯನ್ನು ಪ್ರವೇಶ ಮಾಡಿ ಬಾಗಲಕೋಟೆ ಜಿಲ್ಲೆಯ ಚಿಕ್ಕ ಸಂಗಮದ ಬಳಿ, ಚಿಕ್ಕ ಸಂಗಮ ಅಂತಕ್ಕಂತಲ್ಲಿ ಹೋಗಿ ನೋಡಿ ಇಲ್ಲಿ ಕೃಷ್ಣಾ ನದಿ ಗೊತ್ತಿರ್ತದೆ, ಬಂದಿದು ಕೃಷ್ಣಾ ನದಿಯನ್ನು ಕುಡ್ಕೊಂಡ್ ಬಿಡ್ತದೆ ಅಂತ ಹೇಳ್ತೀವಿ ನೋಡಿ. ಇಲ್ಲಿ ಬಂದು ಸೇರ್ಕೊಂಡ್ಬಿಡ್ತದ. ಮಲಪ್ರಭಾ ನದಿ ಕೂಡುವುದು ಕೂಡಲ ಸಂಗಮದಲ್ಲಿ, ಸ್ಪಷ್ಟವಾಗಿ ಗೊತ್ತಿರಬೇಕು. ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಕೃಷ್ಣಾ ನದಿ ಮತ್ತು ಮಲಪ್ರಭಾ ನದಿ ಮಾತ್ರ ಸಂಗಮ ಆಗುತ್ತವೆ. ಘಟಪ್ರಭಾ ನದಿ ಅವು ಅದಕ್ಕಿಂತ ಹಿಂದೆನೆ ಚಿಕ್ಕ ಸಂಗಮ ಅಂತಕ್ಕಂಥ ಪ್ರದೇಶದಲ್ಲಿ ಬಂದು ಯಾವ ನದಿಯನ್ನು ಕುಡ್ಕೋತದೆ ಅಂತ ಕೇಳಿದ್ರೆ ಕೃಷ್ಣಾ ನದಿಯನ್ನು ಸಂಗಮ ಆಗುತ್ತದೆ. ಸರಿ, ಹಾಗಾದ್ರೆ ಈ ಕೃಷ್ಣಾ ನದಿಯ ವಿಶೇಷತೆ ಏನು ಅಂದ್ರೆ ನೋಡಿ, ಸಾರಿ, ಈ ಘಟಪ್ರಭಾ ನದಿ ವಿಶೇಷತೆ ಏನಂದ್ರೆ ಈ ಘಟಪ್ರಭಾ ನದಿ ಬೆಳಗಾವಿ ಜಿಲ್ಲೆಯಲ್ಲಿ ಹರಿಯುತ್ತಿರುವಾಗ, ಬೆಳಗಾವಿ ಜಿಲ್ಲೆ ಹರಿಯುತ್ತಿರುವಾಗ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಗೋಕಾಕ್ ತಾಲೂಕಿನಲ್ಲಿ ಗೋಕಾಕ ಫಾಲ್ಸ್ ಅನ್ನು ಸೃಷ್ಟಿ ಮಾಡ್ಯದ. ಗೋಕಾಕ್ ಫಾಲ್ಸ್ ಇದು ನೋಡ್ರಿ ತುಂಬಾ ಇಂಪಾರ್ಟೆಂಟ್ ಅದ, ನೆನ್ಪಿಟ್ಕೊಂಡ್ಬಿಡ್ರಿ. ಅಂದ್ರೆ ಘಟಪ್ರಭಾ ಅಂತಕ್ಕಂಥ ನದಿ ಬೆಳಗಾವಿ ಜಿಲ್ಲೆ ಹರಿಯುತ್ತಿರುವಾಗ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನಲ್ಲಿ, ಆ ಗೋಕಾಕ್ ತಾಲೂಕಿನಲ್ಲಿ ಗೋಕಾಕ್ ಫಾಲ್ಸ್ ಅನ್ನು ಸೃಷ್ಟಿ ಮಾಡ್ಯದ. ಈ ಗೋಕಾಕ್ ಫಾಲ್ಸ್ ಅಂತಕ್ಕಂಥದ್ದು ಜಲಪಾತ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ಈ ಗೋಕಾಕ್ ಜಲಪಾತಕ್ಕೆ ಕರ್ನಾಟಕದ ನಯಗಾರ ಅಂತ ಕರೀತಾರೆ. ಕರ್ನಾಟಕದ ನಯಗಾರ ಜಲಪಾತ ಅಂತ ಕರೀತಾರೆ. ನಯಗಾರ ನೋಡ್ರಿ, ಗೊತ್ತಿರ್ಬೇಕು. ಕರ್ನಾಟಕದ ನಯಗಾರ ಜಲಪಾತ ಎಂದು ಯಾವ ಜಲಪಾತವನ್ನು ಕರೆಯುತ್ತಾರೆ ಅಂದ್ರೆ ಗೋಕಾಕ್ ಫಾಲ್ಸ್ ಅನ್ನು ಕರೆಯುತ್ತಾರೆ. ಅದೇ ಭಾರತ ದೇಶದ ನಯಗಾರ ಜಲಪಾತ ಎಂದು ಚಿತ್ರಕೂಟ ಫಾಲ್ಸ್ ಅನ್ನು ಕರೆಯುತ್ತಾರೆ. ಚಿತ್ರಕೂಟ ಅಂದ್ರೆ ಚಿತ್ರಕೂಟ ಅಂತಕ್ಕಂಥ ಜಲಪಾತ ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ರೆ ಚಿತ್ರಕೂಟ ಅಂತಕ್ಕಂಥ ಜಲಪಾತ ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡು ಬರುತ್ತದೆ. ಈ ಛತ್ತೀಸ್ಗಢ ರಾಜ್ಯದಲ್ಲಿ ಇಂದ್ರಾವತಿ ಅಂತಕ್ಕಂಥ ನದಿ ಅದ. ಇಂದ್ರಾವತಿ, ಛತ್ತೀಸ್ಗಢ ರಾಜ್ಯದಲ್ಲಿ ಇಂದ್ರಾವತಿ ಅಂತಕ್ಕಂಥ ನದಿ ಕಂಡು ಬರುತ್ತದೆ. ಈ ಇಂದ್ರಾವತಿ ಅಂತಕ್ಕಂಥ ನದಿ ಈ ಜಲಪಾತವನ್ನು ಸೃಷ್ಟಿ ಮಾಡ್ಯದ, ಚಿತ್ರಕೂಟ ಜಲಪಾತವನ್ನು ಸೃಷ್ಟಿ ಮಾಡ್ಯದ. ಈ ಚಿತ್ರಕೂಟ ಜಲಪಾತಕ್ಕೆ ಭಾರತದ ನಯಗಾರ ಎಂದು ಕರೆಯುತ್ತಾರೆ. ಅದು ಭಾರತದ ನಯಗಾರ, ಇದು ಕರ್ನಾಟಕದ ನಯಗಾರ. ಹಾಗಾದ್ರೆ ನಯಗಾರ ಅಂತಕ್ಕಂಥ ಜಲಪಾತದ ಎಲ್ಲಿದೆ ಅಂತ ಕೇಳಿದ್ರೆ, ನಯಾಗರ ಅಂತಕ್ಕಂಥ ಜಲಪಾತ ಅಮೆರಿಕಾ ದೇಶದಲ್ಲಿ ಕಂಡು ಬರುತ್ತದೆ. ಅಮೆರಿಕಾ ದೇಶದಲ್ಲಿ ಒಂದು ನದಿ ಅದ ರೀ. ಯಾವ ನದಿ ಅಂದ್ರೆ ಸೇಂಟ್ ಲಾರೆನ್ಸ್ ಅಂತಕ್ಕಂಥ ನದಿ. ಅಮೆರಿಕಾ ದೇಶದಲ್ಲಿ ಸೇಂಟ್ ಲಾರೆನ್ಸ್ ಅಂತಕ್ಕಂಥ ಒಂದು ನದಿ ಕಂಡು ಬರುತ್ತದೆ. ಈ ನದಿಗೆ ನಯಾಗರ ಅಂತಕ್ಕಂಥ ಜಲಪಾತದ. ಇಂಥ ಒಂದು ನಯಾಗರ ಅಂತಕ್ಕಂಥ ಸೇಮ್ ಜಲಪಾತ ಭಾರತದೊಳಗದ ಚಿತ್ರಕೂಟ ಫಾಲ್ಸ್. ಅದೇ ಸೇಮ್ ಜಲಪಾತ ಕರ್ನಾಟಕದೊಳಗದ. ಅದಕ್ಕೆ ಇದು ಕರ್ನಾಟಕ ನಯಗಾರ, ಇದು ಭಾರತ ನಯಗಾರ, ಇದು ಪ್ರಪಂಚದ ನಯಗಾರ ಅಂತ ಹೇಳ್ತೀವಿ. ಅದಕ್ಕೆ ಘಟಪ್ರಭ ನದಿಗಿರ್ತಕ್ಕಂಥ ಈ ಪ್ರಸಿದ್ಧವಾದ ಜಲಪಾತ ಬಗ್ಗೆ ತಮಗೆ ಗೊತ್ತಿರಬೇಕು. ಇನ್ನು ಇದೇ ಘಟಪ್ರಭ ನದಿಗೆ ಬೆಳಗಾವಿ ಜಿಲ್ಲೆಯಲ್ಲಿ ನೋಡಿ, ಇದೇ ಘಟಪ್ರಭ ನದಿಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಹಿಡಕಲ್ ಅಂತಕ್ಕಂಥ ಅಣೆಕಟ್ಟನ್ನು ಕಟ್ಟ್ಯಾರ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಹಿಡಕಲ್ ಹಿಡಕಲ್ ಅಂತಕ್ಕಂಥ ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ದಾರೆ. ಘಟಪ್ರಭ ನದಿಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಹಿಡಕಲ್ ಅಂತಕ್ಕಂಥ ಅಣೆಕಟ್ಟು ನಿರ್ಮಾಣ ಮಾಡಿದ್ದಾರೆ. ಈ ಅಣೆಕಟ್ಟಿಗೆ ರಾಜ ಲಕ್ಕಮ್ಮಗೌಡ ರಾಜ ಲಕ್ಕಮ್ಮಗೌಡ ಲಕ್ಕಮ್ಮಗೌಡ ಜಲಾಶಯ ಎಂದು ಕರೆಯುತ್ತಾರೆ ಅಂತ ಗೊತ್ತಿರಬೇಕು. ಇದು ಹಿಡ್ಕಲ್ ಡ್ಯಾಮ್ ಅಂತ ಸಾಮಾನ್ಯವಾಗಿ ಕರೀತಾರ. ಯಾಕಂದ್ರೆ ಇದು ಹಿಡ್ಕಲ್ ಅಂತಕ್ಕಂಥ ಗ್ರಾಮದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದಕ್ಕೆ ಹಿಡ್ಕಲ್ ಅಣೆಕಟ್ಟು ಎಂದು ಕರೆಯುತ್ತಾರೆ. ಇಷ್ಟು ನಿಮಗೆ ಯಾವ ನದಿ ಬಗ್ಗೆ ಗೊತ್ತಿರಬೇಕು ಅಂತ ಕೇಳಿದ್ರೆ ಘಟಪ್ರಭ ನದಿ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ನಾಳೆ ಯಾವ್ದಾದ್ರು ಎಕ್ಸಾಮ್ ಅಲ್ಲಿ ಏನಾದ್ರು ಕ್ವಶನ್ ಕೇಳಿದ್ರೆ ಇವು ಪಾಯಿಂಟ್ ನೆನಪಿರ್ಬೇಕು ನೋಡ್ರಿ. ಕರ್ನಾಟಕದ ನಯಗಾರ, ಭಾರತ ನಯಗಾರ, ಪ್ರಪಂಚದ ನಯಗಾರ ಅಂತಕ್ಕಂಥದ್ದು ತಮಗೆ ಗೊತ್ತಿರಬೇಕು. ಇಷ್ಟು ನಿಮಗೆ ಘಟಪ್ರಭ ನದಿ ಗೊತ್ತಿರಬೇಕು. ಇನ್ನು ನೆಕ್ಸ್ಟ್ ಬರ್ತಕ್ಕಂತಹ ಮತ್ತೊಂದು ನೋಡಿ, ಭೀಮಾ ಅಂತಕ್ಕಂಥ ನದಿ ಬರ್ತದೆ. ಭೀಮಾ ನದಿ. ಭೀಮಾ ಅಂತಕ್ಕಂಥ ನದಿ ಎಲ್ಲಿ ಉಗಮ ಆಗುತ್ತೆ?
ಭೀಮಾ ನದಿ ನೋಡಿ, ಭೀಮಾ ಅಂತಕ್ಕಂಥ ನದಿನೂ ಕೂಡ ಕೃಷ್ಣಾ ನದಿಯ ಪ್ರಮುಖವಾದ ಉಪನದಿ ಅಂತ ಹೇಳ್ತೇವೆ. ಈ ಭೀಮಾ ನದಿ ಎಲ್ಲಿ ಉಗಮ ಆಗುತ್ತೆ ಅಂತ ಕೇಳಿ ನೋಡಿ, ಈ ಭೀಮಾ ಅಂತಕ್ಕಂಥ ನದಿ ಇದನ್ನು ಮಹಾರಾಷ್ಟ್ರದಲ್ಲಿ ಹುಟ್ಟುತ್ತದೆ. ಇಲ್ಲಿ ಕರ್ನಾಟಕದ ಮೇಲಿರ್ತಕ್ಕಂಥ ರಾಜ್ಯನೇ ಮಹಾರಾಷ್ಟ್ರ ಅಂತ ಹೇಳ್ತೀವಿ. ಈ ಭೀಮಾ ಅಂತಕ್ಕಂಥ ನದಿ ಎಲ್ಲಿ ಉಗಮ ಆಗುತ್ತಂದ್ರೆ ನೋಡಿ, ಮಹಾರಾಷ್ಟ್ರದಲ್ಲಿ ಹುಟ್ಟುತ್ತದೆ. ಎಲ್ಲಿ ಅಂದ್ರೆ ನೋಡ್ರಿ, ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ, ಮಹಾರಾಷ್ಟ್ರದಲ್ಲಿ ಪುಣೆ ಅಂತಕ್ಕಂಥ ಒಂದು ಜಿಲ್ಲೆ ಬರ್ತದ. ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಎಲ್ಲಿ ಅಂತ ಕೇಳಿದ್ರೆ ಭೀಮಾಶಂಕರಿ ಎಂಬಲ್ಲಿ ಹುಟ್ಟುತ್ತದೆ. ಭೀಮಾ ಶಂಕರ ಅಥವಾ ಶಂಕರಿ ಅಂತಕ್ಕಂಥ ಪ್ರದೇಶ. ಅಂದ್ರೆ ಭೀಮಾ ಅಂತಕ್ಕಂಥ ನದಿ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಪುಣೆ ಜಿಲ್ಲೆಯ ಭೀಮಾಶಂಕರಿ ಎಂಬಲ್ಲಿ ಹುಟ್ಟಿಕೊಳ್ಳುತ್ತದೆ. ಅಲ್ಲಿ ಹುಟ್ಟಿಕೊಂಡು ಅಲ್ಲಿಂದ ನೋಡಿ ಇದು ಈ ಕಡೆ ಮುಖ ಮಾಡಿ ಬಿಜಾಪುರ ಜಿಲ್ಲೆಯ ಮುಖಾಂತರ ಕರ್ನಾಟಕ ಬರ್ತದೆ. ಬಿಜಾಪುರ ಜಿಲ್ಲೆಯ ಮುಖಾಂತರ ಕರ್ನಾಟಕವನ್ನು ಪ್ರವೇಶ ಮಾಡಿ ಬಿಜಾಪುರ ಜಿಲ್ಲೆ, ಕಲಬುರಗಿ, ಯಾದಗಿರಿ ಜಿಲ್ಲೆ, ರಾಯಚೂರು ಜಿಲ್ಲೆಯಲ್ಲಿ ಬಂದು ಇದು ಕೃಷ್ಣಾ ನದಿಯನ್ನು ಕೂಡ್ಕೊಂಡ್ಬಿಡ್ತದೆ. ಕೃಷ್ಣ ಅಂತಕ್ಕಂಥ ನದಿಗೆ ಬಂದು ಇದು ಸೇರ್ಕೊಂಡ್ಬಿಡ್ತದ. ಅಂದ್ರೆ ನೋಡಿ, ಇಲ್ಲಿ ಹೋಗ್ತಕ್ಕಂಥ ನದಿನೇ ಇದು ಕೃಷ್ಣಾ ನದಿ ಹೋಗ್ತಿರ್ತದೆ. ಹೆಂಗೆ ಬಂದಿದು ಕೃಷ್ಣಾ ನದಿಗೆ ಸೇರ್ಕೊಂಡ್ಬಿಡ್ತದೆ ಅಂತ ಹೇಳ್ತೇವೆ ನೋಡಿ. ಇದು ಬರ್ತಕ್ಕಂಥ ನದಿ ಕೃಷ್ಣಾ ನದಿ. ಅಂದ್ರೆ ಭೀಮಾ ನದಿ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಭೀಮಾಶಂಕರಿ ಎಂಬಲ್ಲಿ ಹುಟ್ಟಿಕೊಂಡು ಬಿಜಾಪುರ ಜಿಲ್ಲೆ, ಕಲಬುರಗಿ, ಯಾದಗಿರಿ, ರಾಯಚೂರು ಜಿಲ್ಲೆಯ ಮುಖಾಂತರ ಹರಿದು ಬಂದು ಕೃಷ್ಣಾ ನದಿ ಸೇರ್ಕೊತದೆ. ಹಾಗಾದ್ರೆ ನದಿ ವಿಶೇಷತೆ ನೋಡಿ, ಈ ನದಿ ನೋಡ್ರಿ ಪುಣೆ ಜಿಲ್ಲೆಯಲ್ಲಿ ಹುಟ್ಟಿಕೊಂಡು ಮುಂದೆ ಇದು ಸೊಲ್ಲಾಪುರ ಜಿಲ್ಲೆಯ ಮುಖಾಂತರ ಕರ್ನಾಟಕಕ್ಕೆ ಬರುವಾಗ ಇದಕ್ಕೆ ಸೊಲ್ಲಾಪುರ ಜಿಲ್ಲೆಯೊಳಗ ಒಂದು ಅಣೆಕಟ್ಟನ್ನು ಕಟ್ಟ್ಯಾರ. ಉಜ್ಜನಿ ಅಣೆಕಟ್ಟು ಅಂತ ಕಟ್ಟಿದ್ದಾರೆ. ಉಜ್ಜನಿ ಜಲಾಶಯ, ಉಜ್ಜನಿ ಅಣೆಕಟ್ಟು, ಇದು ಗೊತ್ತಿರ್ಬೇಕು ನೋಡ್ರಿ. ಈ ಅಣೆಕಟ್ಟು ಕಟ್ಟಿದ್ದು ಸೊಲ್ಲಾಪುರ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಿದರೆ ಅದ್ರ ಹಿಂದೆ ಸಂಗ್ರಹದೆಲ್ಲ ನೀರು ಪುಣೆ ಜಿಲ್ಲೆಯ ಒಂದು ಭೂ ಪ್ರದೇಶಕ್ಕೆ ಆವರಿಸಿಕೊಂಡದ. ಅದಕ್ಕೆ ಹೇಳ್ತಾರೆ ಈ ಅಣೆಕಟ್ಟು ಪುಣೆ ಜಿಲ್ಲೆ ಒಳಗದ ಅಂತೇಳಿ. ಬಟ್ ಅದು ಕಟ್ಟಿದ್ದು ಸೊಲ್ಲಾಪುರದ ಒಂದು ಭೂಭಾಗದಲ್ಲಿ, ಅದರ ಎಲ್ಲ ನೀರು ಸಂಗ್ರಹ ಆಗಿದ್ದು ಪುಣೆ ಭಾಗದ ಒಂದು ಭಾಗದಲ್ಲಿ ಸಂಗ್ರಹ ಆಗೈತೆ. ಅದಕ್ಕಾಗಿ ಭೀಮಾ ನದಿಗೆ ಪುಣೆ ಅಂತಕ್ಕಂಥ, ಸೊಲ್ಲಾಪುರ ಅಂತಕ್ಕಂಥ ಜಿಲ್ಲೆಯಲ್ಲಿ ಉಜ್ಜನಿ ಅಂತಕ್ಕಂಥ ಅಣೆಕಟ್ಟು ಕಟ್ಟಿದ್ದಾರೆ. ಇದು ಈ ನದಿಗಿರತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಅಣೆಕಟ್ಟು ಅಂತ ಗೊತ್ತಿರಬೇಕು. ಈ ಭೀಮಾ ನದಿ ವಿಶೇಷ ನೋಡ್ರಿ, ಭೀಮಾ ನದಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಹರಿಯುತ್ತದೆ. ಸ್ಪಷ್ಟವಾಗಿ ಗೊತ್ತಿರಬೇಕು. ಈ ಭೀಮಾ ನದಿಗೆ ನೋಡ್ರಿ, ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ ಬಂದ್ರೆ ಅದೇ ಬಿಜಾಪುರ ದಾಟಿ ನೀವು ಕಲಬುರಗಿ ಹೋದ್ರೆ ಅಂದ್ರೆ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ಗತ್ತರಿಗೆ ಭಾಗ್ಯವಂತಿ ಅಂತಕ್ಕಂಥ ಒಂದು ದೇವಸ್ಥಾನ ಈ ನದಿ ಪಕ್ಕದಲ್ಲಿ ಕಂಡು ಬರ್ತದೆ ಅಂತ ನಾವು ಹೇಳ್ತೀವಿ. ಸರಿ, ಈ ರೀತಿಯಾಗಿ ನಿಮಗೆ ಭೀಮಾ ನದಿ ಬಗ್ಗೆ ಮಾಹಿತಿ ಗೊತ್ತಿರಬೇಕು ಅಂತ ಹೇಳ್ತೀವಿ ನೋಡಿ. ಅಷ್ಟೊಂದು ಇದ್ರ ಮೇಲೆ ಎಕ್ಸಾಮ್ ಅಲ್ಲಿ ಏನು ಕ್ವಶನ್ ಕೇಳಿಲ್ಲ, ಆದ್ರೂ ಕೂಡ ಭೀಮಾ ಅಂತಕ್ಕಂಥ ನದಿಗೆ ಯಾವ ಒಂದು ಅಣೆಕಟ್ಟು ಕಂಡು ಬರುತ್ತೆ ಅಂದ್ರೆ ಉಜ್ಜನಿ ಅಂತಕ್ಕಂಥ ಒಂದು ಅಣೆಕಟ್ಟು ಕಂಡು ಬರ್ತದೆ ಅಂತ ಗೊತ್ತಿರಬೇಕು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ನೋಡ್ರಿ ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ನದಿ ಡೋಣಿ ನದಿ ಅಂತ ಹೇಳ್ತೀವಿ ನಾವು. ಡೋಣಿ ಅಂತಕ್ಕಂಥ ನದಿ ಬರ್ತದೆ. ಡೋಣಿ ನದಿ ನೋಡಿ, ಇದನ್ನು ಕೂಡ ಪ್ರಮುಖವಾಗಿರ್ತಕ್ಕಂಥ ನದಿ. ಎಲ್ಲಿ ಉಗಮ ಆಗುತ್ತೆ ನೋಡಿ. ಕೃಷ್ಣಾ ನದಿಯ ಮತ್ತೊಂದು ಪ್ರಮುಖ ಉಪನದಿಯಾದ ಡೋಣಿ ನದಿ ಅಂತ ಹೇಳ್ತೇವೆ. ಈ ಡೋಣಿ ನದಿ ನೋಡಿ ಎಲ್ಲಿ ಉಗಮ ಆಗುತ್ತೆ ಅಂದ್ರೆ ಇದನ್ನು ಕೂಡ ಮಹಾರಾಷ್ಟ್ರದಲ್ಲಿ ಉಗಮ ಆಗುತ್ತದೆ. ಮಹಾರಾಷ್ಟ್ರದಲ್ಲಿ ಎಲ್ಲಿ ಅಂದ್ರೆ ಸಾಂಗ್ಲಿ ಜಿಲ್ಲೆ, ಮಹಾರಾಷ್ಟ್ರ ಬರ್ತಕ್ಕಂಥ ಜಿಲ್ಲೆ ಸಾಂಗ್ಲಿ ಅಂತಕ್ಕಂಥ ಒಂದು ಜಿಲ್ಲೆ ಬರ್ತದೆ. ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ದತ್ತ ಅಥವಾ ದತ್ತಪೀಠ ಎಂಬಲ್ಲಿ, ದತ್ತ ಅಥವಾ ದತ್ತಪೀಠ ಅಂತಕ್ಕಂಥ ಒಂದು ಪ್ರದೇಶ ಬರ್ತದ. ಅಲ್ಲಿ ಏನ್ ಮಾಡುತ್ತೆ ಅಂದ್ರೆ ಈ ನದಿ ಉಗಮಾಗುತ್ತದೆ. ಮಹಾರಾಷ್ಟ್ರದ ನೋಡಿ ಸಾಂಗ್ಲಿ ಜಿಲ್ಲೆಯ ದತ್ತಪೀಠ ಅಥವಾ ದತ್ತ ಅಂತಕ್ಕಂಥ ಪ್ರದೇಶದಲ್ಲಿ ಉಗಮಗೊಂಡು ಇದನ್ನು ಕೂಡ ಬಿಜಾಪುರ ಜಿಲ್ಲೆಯ ಮುಖಾಂತರ ಕರ್ನಾಟಕವನ್ನು ಪ್ರವೇಶ ಮಾಡುತ್ತದೆ. ಬಿಜಾಪುರ ಜಿಲ್ಲೆಯ ಮುಖಾಂತರ ಹರಿದು ಮುಂದೆ ಇದು ಯಾದಗಿರಿ ಜಿಲ್ಲೆಯನ್ನು ಪ್ರವೇಶ ಮಾಡಿ ಯಾದಗಿರಿ ಜಿಲ್ಲೆಯಲ್ಲಿ ಕೃಷ್ಣಾ ನದಿಯನ್ನು ಕುಡ್ಕೊಂಡ್ಬಿಡ್ತದ. ಈ ನದಿ ಯಾದಗಿರಿ ಜಿಲ್ಲೆಯಲ್ಲಿ ಕೃಷ್ಣಾ ನದಿಯನ್ನು ಸೇರುತ್ತದೆ ಅಂತ ಹೇಳ್ತೇವೆ. ಆದ್ರೆ ಡೋಣಿ ನದಿ ವಿಶೇಷತೆ ಏನು ಅಂದ್ರೆ ನೋಡಿ, ಈ ಡೋಣಿ ಅಂತಕ್ಕಂಥ ನದಿ ಯಾದಗಿರಿ ಜಿಲ್ಲೆಯಲ್ಲಿ ಹರಿಯುತ್ತಿರುವಾಗ, ಡೋಣಿ ನದಿ ಯಾದಗಿರಿ ಜಿಲ್ಲೆ ಹರಿಯುತ್ತಿರುವಾಗ ಈ ಯಾದಗಿರಿ ಜಿಲ್ಲೆಯಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಛಾಯಾ ಭಗವತಿ ಅಂತಕ್ಕಂಥ ಛಾಯಾ ಭಗವತಿ ಅಂತಕ್ಕಂಥ ಜಲಪಾತವನ್ನು ಸೃಷ್ಟಿ ಮಾಡ್ಯದ. ಅಂದ್ರೆ ಡೋಣಿ ನದಿ ನೋಡಿ ಯಾದಗಿರಿ ಜಿಲ್ಲೆಯಲ್ಲಿ, ಕೆಲವು ಪುಸ್ತಕಗಳಲ್ಲಿ ನೀವು ಕಲಬುರಗಿ ಜಿಲ್ಲೆ ಅಂತ ಕೊಟ್ಟರೆ ಆ ಕಲಬುರಗಿ ಜಿಲ್ಲೆಯಲ್ಲಿ ಹೊಡೆದು ಯಾದಗಿರಿ ಜಿಲ್ಲೆಗೆ ಪ್ರೆಸೆಂಟ್ ಆಗಿ ಈ ಛಾಯಾ ಭಗವತಿ ಅಂತಕ್ಕಂಥ ಜಲಪಾತ ಯಾವ ಜಿಲ್ಲೆಯಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ ಅಂತ ಗೊತ್ತಿರಬೇಕು. ಅಷ್ಟೇ ಅಲ್ಲ ನೋಡಿ, ಈ ಡೋಣಿ ನದಿಯ ದಡದಲ್ಲಿ ಬಿಜಾಪುರ ಜಿಲ್ಲೆಯ ಪ್ರಮುಖ ಪಟ್ಟಣದ ತಾಳಿಕೋಟೆ ಅಂತಕ್ಕಂಥ ಪಟ್ಟಣದ ತಾಳಿಕೋಟೆ ನೋಡ್ರಿ, ಹೇಳ್ತೇವೆ ತಾಳಿಕೋಟೆ ಕದನ, ರಕ್ಕಸ ತಂಗಡ ಕಾಳಗ ಅಂತ ಹೇಳ್ತೇವೆ. ಈ ತಾಳಿಕೋಟೆ ಕದನ ನಡೆದಿದ್ದು ಈ ಡೋಣಿ ದಡದಲ್ಲಿ ಅಂತಾನೆ ಹೇಳ್ತೇವೆ. ಸರಿ, ಡೋಣಿ ನದಿ ವಿಶೇಷತೆ ಏನಂದ್ರೆ ನೋಡ್ರಿ, ಕೆಲವೊಂದು ಮಾತುಗಳು ಹೇಳ್ತಿರ್ತಾರೆ. ಡೋಣಿ ಉಕ್ಕಿ ಹರಿದರೆ ಓಣಿ ಎಲ್ಲ ಜೋಳ. ಅಂದ್ರೆ ಈ ಡೋಣಿ ನದಿ ಬಯಲು ಭಾಗದಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜೋಳವನ್ನು ಬೆಳೀತಾರ. ಈ ಭಾಗದಲ್ಲಿ ಹೆಚ್ಚು ಜೋಳ ಬೆಳೀತಾರೆ, ಅದಕ್ಕೆ ಬಿಜಾಪುರ ಜೋಳ ಅಂತ ಹೆಸರಾಗ್ಯದ. ಅದಕ್ಕೆ ಡೋಣಿ ನದಿ ಬಯಲು ಭಾಗದಲ್ಲಿ ಬಿಜಾಪುರ ಜಿಲ್ಲೆ ಅತಿ ಹೆಚ್ಚು ಜೋಳವನ್ನು ಬೆಳೆಯುತ್ತಾರೆ. ಅದಕ್ಕಾಗಿ ಡೋಣಿ ನದಿಯ ಬಯಲು ಭಾಗವನ್ನು ಜೋಳದ ಕಣಜ ಅಂತ ಕರೀತಾರೆ. ಹೇಳ್ತಾರ ಡೋಣಿ ನದಿ ಕರ್ನಾಟಕದ ಕಣ್ಣೀರಿನ ನದಿ, ಇದೊಂದು ಲವಣಾಂಶ ಹೊಂದಿರತಕ್ಕಂಥ ನದಿ. ಡೋಣಿ ನದಿ ಬಯಲು ಭಾಗದಲ್ಲಿ ಹೆಚ್ಚು ಜೋಳವನ್ನು ಬೆಳೆಯುತ್ತಾರೆ ಅಂತ ಗೊತ್ತಿರಬೇಕು. ಅದಕ್ಕಾಗಿ ಹೇಳ್ತಾರೆ ಡೋಣಿ ಉಕ್ಕಿ ಹರಿದರೆ ಓಣಿಯೆಲ್ಲ ಜೋಳ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಡೋಣಿ ನದಿಯ ಬಯಲು ಭಾಗವನ್ನು ಜೋಳದ ಕಣಜ ಅಂತ ಹೇಳಿ ಕರೀತಾರೆ. ಅದಕ್ಕೆ ಡೋಣಿ ನದಿ ಅಂತಕ್ಕಂಥದ್ದು ಮಹಾರಾಷ್ಟ್ರ ಹುಡ್ಕೋತದೆ, ಇಷ್ಟು ಹರಿತದ. ಅದ್ರ ಬಗ್ಗೆ ಇಷ್ಟು ನಿಮಗೆ ಡೀಟೇಲ್ಸ್ ಮಾಹಿತಿ ಗೊತ್ತಿರಬೇಕು. ಮತ್ತೆ ಏನಾರೇ ಹೆಚ್ಚಿಗೆ ಬೇಕಾಗಿತ್ತಂದ್ರೆ ನೀವು ಅಧ್ಯಯನ ಮಾಡಬಹುದು. ಅಂದ್ರೆ ಎಕ್ಸಾಮ್ ದೃಷ್ಟಿಯಿಂದ ನಿಮಗೆ ಎರಡು ಮೂರು ಪಾಯಿಂಟ್ಸ್ ಗೊತ್ತಿರ್ಬೇಕು ನೋಡ್ರಿ. ಈ ನದಿ ದಡದಲ್ಲಿ ತಾಳಿಕೋಟೆ ಅಂತಕ್ಕಂಥದ್ದು ಪಟ್ಟಣದ, ಅದು ಬಿಟ್ರೆ ಈ ನದಿಗೆ ಛಾಯಾ ಭಗವತಿ ಅಂತಕ್ಕಂಥ ಜಲಪಾತದ, ಅದು ಬಿಟ್ರೆ ಈ ನದಿ ದಡದಲ್ಲಿ ಹೆಚ್ಚು ಜೋಳವನ್ನು ಬೆಳೆಯುತ್ತಾರೆ ಅಂತ ನಿಮಗೆ ಗೊತ್ತಿರಬೇಕು. ಇದಕ್ಕೆ ಇಷ್ಟು ನಿಮಗೆ ಡೋಣಿಗೆ ಸಂಬಂಧಪಟ್ಟಂತ ಮಾಹಿತಿ ನಿಮಗೆ ಗೊತ್ತಿರಬೇಕು. ಇನ್ನ ಇದೇ ಒಂದು ಡೋಣಿ ನದಿ ಆದ ನಂತರ ಬರ್ತಕ್ಕಂಥ ಮತ್ತೊಂದು ಪ್ರಮುಖವಾದ ಉಪನದಿ ಅಂದ್ರೆ ನಾವು ಹೇಳ್ತೀವಿ ಅದು ಮೂಸಿ ಅಂತಕ್ಕಂಥ ನದಿ. ಮೂಸಿ ಹಿಂಗ ಬರೀ ಹೇಳ್ಬೋದಿಲ್ಲ ಅಂದ್ರೆ ಮೂಸಿ ನದಿ ಅಂತ ಹೇಳ್ತೀವಿ. ಇದನ್ನು ಕೂಡ ಕೃಷ್ಣಾ ನದಿ ಉಪನದಿ. ಬಟ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿಲ್ಲ, ಒಂದೇ ಒಂದು ಪಾಯಿಂಟ್ ಗೊತ್ತಿರ್ಬೇಕು ನೋಡ್ರಿ. ಮೂಸಿ ಅಂತಕ್ಕಂಥ ನದಿ ತೆಲಂಗಾಣದಲ್ಲಿ ಹುಟ್ಟಿಕೊಳ್ಳುತ್ತದೆ, ಆಂಧ್ರ ಪ್ರದೇಶದಲ್ಲಿ ಬಂದು ಕೃಷ್ಣಾ ನದಿಯನ್ನು ಕುಡ್ಕೋತದೆ. ಹೋಗ್ತಾ ಕೃಷ್ಣಾ ನದಿ ನಿಮಗೆ ಹೇಳಿನಿ, ಬಂದಿದು ಕೃಷ್ಣಾ ನದಿ ಕುಡ್ಕೋತದ. ಆದ್ರೆ ಈ ನದಿಯ ದಡದಲ್ಲಿ ಹೈದರಾಬಾದ್ ಅಂತಕ್ಕಂಥ ಪಟ್ಟಣ ನೋಡ್ರಿ, ಪಕ್ಕದಲ್ಲಿ ಹೈದರಾಬಾದ್ ಅಂತಕ್ಕಂಥ ನಗರದ. ನಾನು ನಿಮಗೆ ಹೈದರಾಬಾದ್ ಯಾವ ನದಿ ದಡದಲ್ಲಿ ಅದ ಅಂತ ಕೇಳಿದ್ರೆ ಅದು ಮೂಸಿ ನದಿ ದಡದಲ್ಲಿ ಕಂಡು ಬರುತ್ತದೆ. ಇಷ್ಟು ನಿಮಗ ಕೃಷ್ಣಾ ನದಿ ಗೊತ್ತಿರಬೇಕು. ಅದರ ಒಂದು ಪ್ರಮುಖವಾಗಿರತಕ್ಕಂಥ ಈ ಐದು ಉಪನದಿಗಳು ನೋಡಿ. ಮೊದಲು ಕೃಷ್ಣಾ ನದಿ ಹೇಳೀನಿ, ಆ ನಂತರ ತುಂಗಭದ್ರಾ ನದಿ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇವತ್ತಿನ ಒಂದು ಕ್ಲಾಸ್ ಒಳಗ ನಿಮಗೆ ಮಲಪ್ರಭಾ ನದಿ ಹೇಳಿನಿ, ಘಟಪ್ರಭಾ ಅಂತಕ್ಕಂಥ ನದಿ ಬಗ್ಗೆ ಹೇಳಿದ್ದೀನಿ, ಭೀಮಾ ಅಂತಕ್ಕಂಥ ನದಿ ಬಗ್ಗೆ ಹೇಳಿದ್ದೀನಿ, ಡೋಣಿ ನದಿ ಬಗ್ಗೆ ಹೇಳಿದ್ದೀನಿ, ಅದು ಬಿಟ್ರೆ ಮೂಸಿ ಅಂತಕ್ಕಂಥ ನದಿ ಬಗ್ಗೆ ಹೇಳಿದ್ದೀನಿ. ಒಟ್ಟಾರೆಯಾಗಿ ಕೃಷ್ಣಾ ನದಿ ಅಂತ ಬಂದಾಗ ಕೃಷ್ಣಾ ನದಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಒಂದು ಐದು ಆರು ಉಪನದಿಗಳು ನಿಮಗೆ ಪರ್ಫೆಕ್ಟ್ ಆಗಿ ಗೊತ್ತಿರಬೇಕು. ಉಳಿದೆಲ್ಲ ನದಿಗಳು ಇದಕ್ಕೆ ಸುಮ್ಮನೆ ಉಪನದಿಗಳದಾವ ಅಂತ ಗೊತ್ತಿದ್ರೆ ಸಾಕು. ಏನಾರ ಎಕ್ಸಾಮ್ ಅಲ್ಲಿ ಕೃಷ್ಣಾ ನದಿ ಮೇಲೆ ಕ್ವಶನ್ ಕೇಳಿದ್ರೆ, ಅಣೆಕಟ್ಟೆಗಳು ಅಂತ ಬಂತ ಕೇಳಿದ್ರೆ, ಏನಾರ ಕೇಳಬೇಕಾಗಿದ್ರೆ ಇದ್ರೊಳಗಡೆ ಕ್ವಶನ್ ಅನ್ನು ಕೇಳ್ತಿರ್ತಾರೆ. ಇಷ್ಟು ನೀವು ಕೃಷ್ಣಾ ನದಿ ಬಗ್ಗೆ ನೀವು ಪರ್ಫೆಕ್ಟ್ ಆದ್ರೆ ನಾಳೆ ಏನೇ ಕ್ವಶನ್ ಬಂದ್ರೆ ಇದರೊಳಗಡೆ ಬರ್ತದೆ. ಇಷ್ಟು ಹೇಳಿ ಇವತ್ತು ನಾನು ಏನ್ ಮಾಡ್ತೇನೆ ಅಂದ್ರೆ ಇವತ್ತಿನ ಒಂದು ಕೃಷ್ಣಾ ನದಿ ಮತ್ತು ಅದರ ಒಂದು ಉಪನದಿಗಳ ಅಂತಕ್ಕಂಥ ಒಂದು ತರಬೇತಿ ಕ್ಲಾಸ್ ಅನ್ನು ಇವತ್ತಿನ ಅವಧಿಯಲ್ಲಿ ಮುಗಿಸ್ತೀನಿ. ಈಗ ಮುಂದಿನ ಒಂದು ಕ್ಲಾಸಲ್ಲಿ ಮತ್ತೆ ಕಾವೇರಿ ನದಿ, ಅದಕ್ಕೆ ಸಂಬಂಧಪಟ್ಟಂತ ಉಪನದಿಗಳು, ಒಟ್ಟಾರೆಯಾಗಿ ನಿಮಗೆ ಕರ್ನಾಟಕದ ಎಲ್ಲಾ ನದಿಗಳು ನಿಮಗೆ ಹಂತ ಹಂತವಾಗಿ ಏನ್ ಮಾಡ್ತೇನೆ ಅಂದ್ರೆ ಮುಗಿಸ್ಕೊಡ್ತೀನಿ. ಅದಕ್ಕಾಗಿ ಆದಷ್ಟು ನೀವು ಏನ್ ಮಾಡ್ಬೇಕಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗ್ರಿ, ಆದಷ್ಟು ಇದರ ಉಪಯೋಗವನ್ನು ಪಡೆದುಕೊಳ್ಳ್ರಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತೀನಿ. ನೋಡ್ರಿ, ನಿಮಗೆ ಎಲ್ಲಾ ನದಿಗಳು ಹೇಳಿಕೊಡೋದ್ರ ಜೊತೆಗೆ ಲಾಸ್ಟಲ್ಲಿ ಇಲ್ಲಿವರೆಗೂ ನದಿಗಳ ಮೇಲೆ ಏನೇನು ಕ್ವಶನ್ ಅನ್ನು ಕೇಳಿದ್ದಾರೆ ಅವೆಲ್ಲವನ್ನು ಕುರಿತು ನಿಮಗೆ ನದಿಗಳ ಅಧ್ಯಯನ ಮುಗಿದ ಮೇಲೆ ಇಲ್ಲಿವರೆಗೆ ಎಲ್ಲಾ ಒಂದು ಪರೀಕ್ಷೆಗಳಲ್ಲಿ ನದಿಗಳ ಮೇಲೆ ಎಷ್ಟು ಕ್ವಶನ್ಗಳು ಕೇಳಿದ್ದಾರೆ, ಯಾವ ಎಕ್ಸಾಮ್ ಅಲ್ಲಿ ಯಾವ ತರ ಕ್ವಶನ್ ಕೇಳಿದ್ದಾರೆ, ಎಲ್ಲ ಪ್ರಶ್ನೆಗಳನ್ನು ಕೂಡ ನಿಮಗೆ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಆ ನಂತರ ಒಟ್ಟಾರೆಯಾಗಿ ನೋಡಿ ನದಿಗಳಂತಕ್ಕಂಥ ಅಧ್ಯಾಯ ನಿಮಗ ಯಾವುದೋ ಒಂದು ನದಿನೂ ಬಿಡದೇನೆ ಪರ್ಫೆಕ್ಟ್ ಆಗಿ ಹೇಳ್ಕೊಡ್ತೀನಿ. ಆದಷ್ಟು ನಮ್ಮ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಆದಷ್ಟು ಶೇರ್ ಮಾಡ್ರಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇಲ್ಲಿಗೆ ಇವತ್ತಿನ ಒಂದು ನಾನು ಕ್ಲಾಸನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.